ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಅಶ್ವಿನಿ ನಕ್ಷತ್ರ ಸೀರಿಯಲ್ ಮಯೂರಿ ಬಾಳಲ್ಲಿ ಯಾವುದೂ ಕೂಡ ಸರಿ ಇಲ್ವಂತೆ. ಗಂಡ ಹೆಂಡತಿ ಕೂಡ ನೆಟ್ಟಗಿಲ್ಲ, ಪ್ರೀತಿಯ ಮಾತಿಲ್ಲ, ಕೈ ಕೈ ಹಿಡಿದು ಬಂದು ಬಳಗ ಫ್ಯಾಮಿಲಿ ಕಾರ್ಯಕ್ರಮಗಳಲ್ಲಿ ಇಬ್ಬರೂ ಕೂಡ ಭಾಗವಹಿಸ್ತಾ ಇಲ್ಲ. ಒಟ್ಟಾರೆ ಗಂಡ ಹೆಂಡತಿಯೇ ಒಟ್ಟಾಗಿ ಬಾಳ್ತಾ ಇಲ್ಲ ಅನ್ನೋ ಮಾತು ಈಗ ಸೀರಿಯಲ್ ಲೋಕದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ನವಿಲಂತೆ ನಾಟ್ಯ ಮಯೂರಿಯ ಹಾಗೆ ಮುದು ಮುದ್ದಾಗಿದ್ದಂಥ ಅಶ್ವಿನಿ ನಕ್ಷತ್ರ ಸೀರಿಯಲ್ ನಟಿ ಬಾಳಲ್ಲಿ ಇಂತಹ ದೊಡ್ಡ ಬಿರುಗಾಳಿ ಬೀಸ್ಬಿಟ್ಟಿದೆಯಂತೆ. ಆ ಥರದ ಅನುಮಾನದ ಮಾತುಗಳು, ಗಾಸಿಪ್ಗಳು ಎಲ್ಲ ಕಡೆ ಹರಿದಾಡ್ತವೆ. ಬೆಂಕಿ ಬಿರುಗಾಳಿಯಂತೆ ಸೆನ್ಸೇಷನ್ ಕ್ರಿಯೇಟ್ ಮಾಡಿರೋದು. ಟೀ ಕಾಫಿ ವಿಷಯವಾಗಿ ಇತ್ತೀಚೆಗೆ ಬ್ರೇಕಪ್ ಮಾಡಿಕೊಂಡ ನಿವೇದಿತಾ ಚಂದನ್ ಶೆಟ್ಟಿ ಅವರ ವಿಷಯ ನಿಮಗೆಲ್ಲ ಗೊತ್ತೇ ಇದೆ. ಆ ವಿಷಯವೂ ಕೂಡ ಅನೇಕ ಅಭಿಮಾನಿಗಳಲ್ಲಿ ಇಂಥ ಚಿಕ್ಕ ವಿಷಯಕ್ಕೂ ಕೂಡ ಡಿವೋರ್ಸ್ ತೆಗೆದುಕೊಳ್ತಾರಾ ಅನ್ನೋ ಮಾತುಗಳು ಕೂಡ ಕೇಳಿಬಂದಿದ್ವು. ದಾದ ಬೆನ್ನಲ್ಲೇ ದೊಡ್ಡ ಮನೆ ಕುಟುಂಬದ ಯುವರಾಜ್ ಕುಮಾರ್ ಜೊತೆಗೆ ಅವರ ಹೆಂಡತಿಯ ಬಗ್ಗೆ ಕಿವಿಯಲ್ಲಿ ಕೇಳಲಿಕ್ಕೂ ಕೂಡ ಅಸಹ್ಯ ಅನಿಸೋ ಆರೋಪ ಮಾಡಿದ್ದಿದೆಯಲ್ಲ, ಆ ಡಿವೋರ್ಸ್ಗೆ ಕೊಟ್ಟಂಥ ಆ ರಿಯಾಕ್ಷನ್ ಅಥವಾ ಕಾರಣಗಳಿದೆಯಲ್ಲ, ಅದು ಎಲ್ರಿಗೂ ಕೂಡ ಶಾಕನ್ನು ಉಂಟು ಮಾಡಿತ್ತು. ಇದೀಗ ಮಯೂರಿ ಕೂಡ ಈ ಲೀಸ್ಟ್ಗೆ ಸೇರಿಬಿಟ್ರ ಅನ್ನೋ ಆತಂಕ ಅಭಿಮಾನಿಗಳಿಗೆ ಎದುರಾಗಿರೋದು. ಈ ಬಣ್ಣದ ಲೋಕದಲ್ಲಿ ಈ ಮಿಂದೇಳೋ ನಟ ನಟಿಯರ ಜೀವನಗಳು, ಸಂಸಾರಗಳು, ಇವರಿಗೆಲ್ಲ ಸಂಬಂಧಗಳ ವ್ಯಾಲ್ಯೂವೇ ಕೂಡ ಗೊತ್ತೋ ಇಲ್ಲೋ ಅನ್ನೋ ಅನುಮಾನ ಹೇಳ್ತಾ ಇರೋದು ಎಲ್ರಿಗೂ ಕೂಡ. ಈ ಅಭಿಮಾನಿಗಳು ಕೂಡ ಅದೇ ರೀತಿಯಾಗಿ ಮಾತನಾಡ್ಕೊಳ್ತಾ ಇದ್ದಾರೆ. ಇನ್ನು ಸೀರಿಯಲ್ ನೋಡಿ ಸಿಕ್ಕಾಪಟ್ಟೆ ಹಚ್ಕೊಂಡಿದ್ದಂಥ ಈ ಅಶ್ವಿನಿ ನಕ್ಷತ್ರ ಸೀರಿಯಲ್ ನೋಡಿದ ಮೇಲಂತೂ ಮಯೂರಿ ಅವರಿಗೆ ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗೋಯ್ತು. ಇನ್ನು ಇವ್ರನ್ನ ಹಚ್ಕೊಂಡ ಅಜ್ಜ ಅಜ್ಜಿಯಂದ್ರು ಕೂಡ ಈ ಮುಂಡೆವಕ್ಕೆ ಮದುವೆ ಬೇರೆ ಕೇಡು ಅಂತಲೂ ಕೂಡ ಬೈದ್ಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇದು ಸತ್ಯವೋ ಅಸತ್ಯವೋ, ಎಷ್ಟರ ಮಟ್ಟಿಗೆ ನಿಜವೋ ಅನ್ನೋದನ್ನ ಮಯೂರಿ ಅವರೇ ಸ್ಪಷ್ಟಪಡಿಸಿದರು ಮಾಧ್ಯಮಗಳಿಗೆ. ಆದರೆ ಅದು ಕೂಡ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಾಗೆ ಮಾತನಾಡಿದ್ದು ಇನ್ನೊಂದು ಸ್ವಲ್ಪ ಅನುಮಾನಗಳನ್ನು ಹುಟ್ಟಾಕಿರೋದು. ಯಾಕೆ ಈ ಅನುಮಾನ ಹೇಳಲಿಕ್ಕೆ ಕಾರಣವಾಯಿತು ಅಥವಾ ಮಾಧ್ಯಮಗಳು ಕೂಡ ಈ ಸುದ್ದಿಯನ್ನು ತೆಗೆದುಕೊಳ್ಳಿಕ್ಕೆ, ಇದೇ ಅಶ್ವಿನಿ ನಕ್ಷತ್ರ ಸೀರಿಯಲ್ ನಟಿ ಮಯೂರಿ ಅವರಿಗೆ ನೀವಿಬ್ಬರು ಬ್ರೇಕಪ್ ಆಗಿದೆಯಾ ಅಂತ ಕೇಳಲಿಕ್ಕೆ ಧೈರ್ಯವಾದರೂ ಯಾಕೆ ಮಾಡಿದ್ರು ಅನ್ನೋದಕ್ಕೊಂದು ಕಾರಣ ಕೂಡ ಇದೆ. ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ಅವ್ರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಅವ್ರ ಗಂಡನೊಂದಿಗಿರೋ ಕೆಲವು ಫೋಟೋಗಳನ್ನು ಡಿಲೀಟ್ ಮಾಡಿಬಿಟ್ರು. ಕಾರಣ ಇಲ್ಲದೆ ಡಿಲೀಟ್ ಮಾಡೋದಿಲ್ಲ. ಈಗೆಲ್ಲ ಇತ್ತೀಚಿನ ಒಂದು ಟ್ರೆಂಡ್ ಸೆಟ್ ಅದು. ಯಾರೇ ಆಗಲಿ ಅವ್ರಿಗೆ ಅಸಮಾಧಾನವಿದ್ದರೆ, ಗಂಡನ ಜೊತೆಗೆ ಬಾಳ್ಲಿಕ್ಕೆ ಇಷ್ಟ ಇಲ್ಲ ಅಂದರೆ ಒಂದು ಫೋಟೋವನ್ನು ಡಿಲೀಟ್ ಮಾಡಿಬಿಟ್ರೆ ಸಾಕು, ಅಥವಾ ಗಂಡನೊಂದಿಗಿರೋ ಹೆಸರನ್ನು ತೆಗೆದಾಕ್ಬಿಟ್ರೆ ಸಾಕು. ಪ್ರೊಫೈಲಲ್ಲಿರೋ ಡಿ ಪಿಯನ್ನು ತೆಗೆದ್ರೆ ಅಥವಾ ಪ್ರೊಫೈಲ್ ನೇಮನ್ನು ಗಂಡನ ಹೆಸರನ್ನು ಅಳ್ಸಾಕ್ಬಿಟ್ರೆ ಅಲ್ಲಿಗೆ ಕ್ಲಿಯರ್ ಆಗಿಬಿಡುತ್ತೆ. ಇಬ್ಬರ ನಡುವೆ ಯಾವುದೂ ಕೂಡ ನೆಟ್ಟಗಿಲ್ಲ, ಸದ್ಯದಲ್ಲೇ ಈ ರೀತಿಯಾದಂಥ ಒಂದು ಶಾಕನ್ನು ಕೊಟ್ಟೇ ಕೊಡ್ತಾರೆ ಅಂತ. ಆದರೆ ಇಡೀ ಕರ್ನಾಟಕದಾದ್ಯಂತ ಎಲ್ಲರ ಮನೆ ಮನದಲ್ಲಿ ಬೆರೆತು ಹೋಗಿದ್ದ ಈ ನಟಿಗೆ ಈಗ ಈ ರೀತಿಯಾದಂಥ ಆಘಾತ ಎದುರಾಗಿಬಿಡ್ತಾ, ಸಂಸಾರದಲ್ಲಿ ಯಾವುದೂ ಕೂಡ ಸರಿಯಾಗಿಲ್ವಾ, ಯಾಕೆ ಇದನ್ನು ಅವರು ಖಂಡಾತುಂಡವಾಗಿ ಖಂಡಿಸ್ಲಿಲ್ಲ ಮಾಧ್ಯಮಗಳ ಆರೋಪವನ್ನು, ನಯವಾಗೇ ಇಲ್ಲ ಸರಿಯಾಗಿದ್ದೀವಿ ಎಲ್ಲ ಚೆನ್ನಾಗಿದೆ ಅಂತ ಹೇಳಿಬಿಟ್ರು, ಯಾಕೆ ಡಿಲೀಟ್ ಮಾಡಿದೆ ಅನ್ನೋ ಕಾರಣವನ್ನು ಕೂಡ ಕೊಡಲಿಲ್ವಲ್ಲಪ್ಪ ಅನ್ನೋ ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇರೋದು. ನಿಮಗೆ ಈ ಮಯೂರಿಯ ಬಗ್ಗೆ ಒಂದಿಷ್ಟು ಬೇಸಿಕ್ ಹೇಳ್ಬಿಡ್ತೀನಿ. ಇವರು ಮದುವೆ ಆಗಿದ್ದ ಹೇಗೆ, ಪ್ರೀತಿ ಹುಟ್ಟಿದ್ದು ಹೇಗೆ ಅಂತ. ಈ ನಟಿಗೆ ಅಶ್ವಿನಿ ನಕ್ಷತ್ರ ಅನ್ನೋ ಸೀರಿಯಲ್ ತಂದುಕೊಟ್ಟ ಖ್ಯಾತಿ ದುಪ್ಪಟ್ಟು. ಆದರೆ ಅದಾದ ನಂತರ ಸಿನಿಮಾ ರಂಗವೂ ಕೂಡ ಕೈ ಬೀಸಿ ಕರೀತು. ಜೊತೆಗೆ ಕೃಷ್ಣಲೀಲಾ ಚಿತ್ರದಲ್ಲಿ ನಟಿಯಾಗಿಯೂ ಕೂಡ ಮಿಂಚಿ ಸಕ್ಸಸ್ನ ಪೀಕನ್ನು ಕೂಡ ನೋಡಿಬಿಟ್ರು. ಅದಾದ ಮೇಲೆ ಯಾವಾಗ ಕೃಷ್ಣಲೀಲಾ ಸಿನಿಮಾ ಹಿಟ್ಟಾಯ್ತಲ್ಲ, ಅದಾದಮೇಲೆ ಇಷ್ಟಕಾಮ್ಯ, ಪೊಗರು, ಕರಿಯಾಟು ಹೀಗೆ ಸಿಕ್ಕಾಪಟ್ಟೆ ಸಾಲು ಸಾಲು ಸಿನಿಮಾಗಳು ಇವಳಿಗೆ ಆಫರಾಗಿ ಬಂದ್ಬಿಡ್ತು. ಅದಾದ ನಂತರ ಹತ್ತು ವರ್ಷಗಳಿಂದ ಪ್ರೀತಿಲಿದ್ರಲ್ಲ, ಅರುಣ್ ಕುಮಾರ್ ಜೊತೆ ಪ್ರೀತಿಲಿದ್ದರು. ಮೊದಲು ಆರಂಭದಲ್ಲಿ ಸ್ನೇಹವಾಗಿತ್ತು, ಅದಾದ ನಂತರ ಅದು ಪ್ರೀತಿಗೆ ಕನ್ವರ್ಟ್ ಆಯಿತು. ಪ್ರೀತಿಗೆ ಕನ್ವರ್ಟ್ ಆಗ್ತಿದ್ದಂಗೆ ಇನ್ನು ಯಾಕೆ ತಡ ಮಾಡೋದು ಅಂತ ಎರಡು ಸಾವಿರದ ಇಪ್ಪತ್ತು ಜೂನ್ ಹನ್ನೆರಡು ನಿಮಗೆ ನೆನಪಿರಬಹುದು, ಮದುವೆ ಸಿಂಪಲ್ಲಾಗಿ ಮದುವೆ ಆದರು ಬೆಂಗಳೂರಿನ ದೇವಸ್ಥಾನ ಒಂದರಲ್ಲಿ. ಈಗ ಸದ್ಯ ಗಂಡು ಮಗು ಕೂಡ ಇದೆ. ಆದರೆ ಮಗುವಾದ ನಂತರ ಈ ರೀತಿಯಾದಂಥ ಒಂದು ಶಾಕನ್ನು ಅವರ ಅಭಿಮಾನಿಗಳಿಗೆ ಕೊಟ್ಬಿಟ್ರ ಅನ್ನೋ ಮಾತುಗಳಿಗೆ ಈಗ ಕೇಳಿ ಬರ್ತಾ ಇರೋದು. ಅದು ಕೂಡ ಅವ್ರದ್ದು ಅಪ್ಪಗಿದ್ದಾರಂತೆ ಅನ್ನೋ ಕಾರಣಕ್ಕೆ ಡಿವೋರ್ಸ್ ಕೊಟ್ಬಿಟ್ರು ಅನ್ನೋ ಮಾತುಗಳು, ಗುಸುಗುಸುಗಳು, ಕಮೆಂಟ್ಸ್ಗಳು ಕೇಳಿ ಬರ್ತಾ ಇರೋದು. ಈ ಗಾಳಿಯ ಸುದ್ದಿಗಳಿಗೆ ನಾವು ಅಷ್ಟು ಬೆಲೆ ಕೊಡೋ ಅಗತ್ಯ ಇಲ್ಲ. ಆದರೆ ನೇರವಾಗಿ ಅವರಿಗೆ ಪ್ರಶ್ನೆಗಳನ್ನು ಕೇಳಿದಾಗಲೂ ಕೂಡ ಅದೇ ರೀತಿಯಾಗಿ ನೇರವಾಗಿ ಉತ್ತರ ಬಂದುಬಿಟ್ರೆ ಅಲ್ಲಿ ಕ್ಲಿಯರ್ ಆಗಿಬಿಡುತ್ತೆ. ಆದರೆ ಈ ನಟಿ ಮಯೂರಿ ಎಲ್ಲ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಾಗ ಮಾತನಾಡ್ಬಿಟ್ರು, ಇಲ್ಲ ಎಲ್ಲ ಸರಿ ಇದೆ, ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ, ಯಾಕೆ ಇನ್ನೊಬ್ಬರ ವಿಷಯದಲ್ಲಿ ನೀವೆಲ್ಲರೂ ಕೂಡ ತಲೆ ಹಾಕ್ತೀರಾ ಹಾಗೆ ಹೀಗೆ ಅಂತ. ಅದೇ ಈಗ ಭಾಳಷ್ಟು ಅನುಮಾನಗಳನ್ನು ಹುಟ್ಟು ಹಾಕಿರೋದು. ನಿಮಗೆಲ್ಲ ಗೊತ್ತೇ ಇದೆ, ಅಶ್ವಿನಿ ನಕ್ಷತ್ರದಿಂದ ಕರುನಾಡಿನೆಲ್ಲೆಡೆ ಮನೆ ಮಾತಾದವರು ಮಯೂರಿ ಖ್ಯಾತ್ರಿ. ಅದಾದ ನಂತರ ಕೃಷ್ಣಲೀಲಾ ಒಂದು ದೊಡ್ಡ ಸಕ್ಸಸ್ಸನ್ನು ತಂದು ಕೊಡ್ತು. ಅದಾದ ಮೇಲೆ ಸಿನಿಮಾಗಳಿಂದ ದೂರ ಉಳಿದು ಮದುವೆ ಫ್ಯಾಮಿಲಿ ಅಂತೇಳಿ ಬ್ಯುಸಿ ಆಗಿಬಿಟ್ರು. ಆ ಮದುವೆ ಫ್ಯಾಮಿಲಿ ಅಂತ ಬ್ಯುಸಿಯಾದ ನಂತರ, ಒಂದು ಮಗು ಆದ ನಂತರ ಈಗ ಮತ್ತೆ ಕಮ್ಬ್ಯಾಕ್ ಆಗಲಿಕ್ಕೆ ಗಂಡನೊಂದಿಗಿನ ವಿರಸವೇ ಕಾರಣ, ಜಗಳವೇ ಕಾರಣ, ಅಥವಾ ಗಂಡನೊಂದಿಗೆ ಸರಿ ಇಲ್ಲ, ನಾನು ಕೂಡ ಇಂಡಿಪೆಂಡೆಂಟಾಗಿ ಬದುಕಬೇಕು, ತನ್ನದೇ ಆದಂಥ ಬದುಕನ್ನು ಕಟ್ಕೊಳ್ಬೇಕು ಅನ್ನೋ ಒಂದೇ ಒಂದು ಕಾರಣದಿಂದಲೇ ಈಗ ಮತ್ತೆ ವಾಪಸ್ ಆಗ್ತಿದ್ದಾರೆ. ಅದೇ ಕಾರಣದಿಂದಲೇ ಡಿವೋರ್ಸ್ ವಿಚಾರವಾಗಿಯೇ ಕೆಲವೊಂದು ಫೋಟೋಗಳನ್ನು ಡಿಲೀಟ್ ಮಾಡಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇರೋದು. ಆದರೆ ಮಾಧ್ಯಮಗಳಿಗೆ ಅವ್ರಿಗೆ ಹೇಳಿದ್ದೇನು ಅಂತ ಹೇಳ್ಬಿಡ್ತೀನಿ, ನಾವೆಲ್ಲರೂ ಖುಷಿಯಾಗಿದ್ದೇವೆ ಅಂತ ಮಯೂರಿ ಅವರು ರಿಯಾಕ್ಟ್ ಮಾಡಿದ್ರು. ನನ್ನ ದಾಂಪತ್ಯ ಬದುಕು ಹಳಿ ತಪ್ಪಿದೆ ಅಂತ ನಾನೇನು ಬಂದು ಯಾರ ಹತ್ರನೂ ಹೇಳಿಲ್ಲ. ಜನ ಒಂದು ಹೆಜ್ಜೆ ಮುಂದಿಟ್ಟು ಮಾತನಾಡ್ತಾರೆ, ಅದಕ್ಕೆ ನಾನು ಕೂಡ ಏನು ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಯಾಕೆಂದರೆ ಪಬ್ಲಿಕ್ ಫಿಗರ್ ಕೂಡ ಆಗಿದ್ದೇನೆ. ನಾನೇ ಈ ರೀತಿಯಾಗಿ ಫೋಟೋಗಳನ್ನು ಡಿಲೀಟ್ ಮಾಡಿದರೆ ನಿಮ್ಮ ಸ್ಥಾನದಲ್ಲಿ ನಾನು ಕೂಡ ಇದ್ದಿದ್ದರೆ ಅದೇ ರೀತಿಯಾಗಿ ಅನುಮಾನ ಬರ್ತಿತ್ತೇನೋ, ಅದೇ ರೀತಿಯಾಗಿ ಆಲೋಚನೆ ಕೂಡ ಬರ್ತಿತ್ತೇನೋ. ಆದರೆ ನಾನು ಪಬ್ಲಿಕ್ ಫಿಗರ್ ಆಗಿರೋದ್ರಿಂದ ತುಂಬ ಪಾಸಿಟಿವ್ ಪರ್ಸನ್, ಅವ್ರು ಕೇಳೋದು ತಪ್ಪಿಲ್ಲ, ನಾನು ಅದಕ್ಕೆ ರಿಯಾಕ್ಟ್ ಮಾಡೋದು ತಪ್ಪಿಲ್ಲ. ಹಾಗಾಗಿ ಲೈಫ್ ಅನ್ನೋದು ತುಂಬ ಇನ್ಸ್ಟೆಂಟ್, ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ ಅಂತ ಒಂದು ಉದಾಹರಣೆಯನ್ನು ಕೊಟ್ಟರು. ಅದು ಕೂಡ ಒಂದಿಷ್ಟು ಇವರಿಬ್ಬರ ನಡುವಿನ ವಿರಸಗಳಿಗೆ, ಜಗಳಗಳಿಗೆ ಅದು ಇನ್ನೊಂದಿಷ್ಟು ತುಪ್ಪವನ್ನು ಸುರಿಯುವಂತಿತ್ತು. ಅವರು ಒಂದು ಉದಾಹರಣೆ, ನಾನೀಗ ರಸ್ತೆಯಿಂದ ಬರಬೇಕಾದ್ರೆ ಎಷ್ಟೋ ಆಕ್ಸಿಡೆಂಟ್ನ ನೋಡ್ತೇವೆ, ಸ್ಥಳದಲ್ಲಿ ಎಷ್ಟೋ ಮಂದಿ ಸಾವನ್ನಪ್ತಾರೆ, ಮುಂದಿನ ಕ್ಷಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಹೀಗಾಗಿ ಎಲ್ಲರೂ ಬೇರೆಯವರ ಜೀವನದ ಬಗ್ಗೆ ತಲೆ ಕೆಡಿಸ್ಕೊಳ್ಳುವ ಬದಲು ಅವರವರ ಜೀವನದ ಬಗ್ಗೆ ಗಮನ ಕೊಟ್ಟರೆ ಬದುಕು ಚೆನ್ನಾಗಿರುತ್ತೆ ಅಂತ ತುಂಬ ಫಿಲಾಸಫಿಕಲ್ ಆಗಿ ಮಾತನಾಡ್ಲಿಕ್ಕೆ ಹೋಗ್ಬಿಟ್ರು. ನಾನಂತೂ ಖುಷಿಯಾಗಿದ್ದೀನಿ, ಎಲ್ಲ ಚೆನ್ನಾಗಿದೆ ಅಂತ. ಬಟ್ ಎಲ್ಲೂ ಕೂಡ ಅವ್ರ ಗಂಡನ ಹೆಸರನ್ನು ತೆಗೆದುಕೊಳ್ಳಿಕ್ಕೆ ಹೋಗಲಿಲ್ಲ, ಅವರಿಬ್ಬರ ನಡುವಿನ ಬಾಂಧವ್ಯದ ಬಗ್ಗೆ ಒತ್ತಿ ಒತ್ತಿ ಮಾತನಾಡ್ಲಿಕ್ಕೆ ಹೋಗಿಲ್ಲ. ತುಂಬ ಫಿಲಾಸಫಿಕಲ್ ಮಾತಾಡಿದ್ರು. ಮೆದುಳು, ಮನಸ್ಸು, ದೇಹ ಎಲ್ಲ ಚೆನ್ನಾಗಿದೆ, ನೀವು ಬದುಕಿ ಬದುಕಲಿಕ್ಕೂ ಬಿಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರು. ಅವೆಲ್ಲವನ್ನ ನೋಡಿದಾಗ ಏನೋ ಒಳೊಳಗೆ ಸರಿ ಇಲ್ಲದೆ ಇರೋದು ಸ್ಪಷ್ಟವಾಗಿ ಕಾಣಿಸುತ್ತೆ ಅನಿಸ್ಬಿಡುತ್ತೆ. ಯಾಕೆಂದರೆ ಯಾರೇ ಆಗಲಿ ಆರಂಭದಲ್ಲಿ ಈ ರೀತಿಯಾದಂಥ ಅನುಮಾನಗಳು, ಶಂಕೆಗಳು ವ್ಯಕ್ತವಾದಾಗ ಗಾಳಿಯಲ್ಲಿ ತೇಲ್ಸೋದು ಸಹಜ. ಆದರೆ ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ ಅನ್ನೋ ಮಾತಿದೆ. ನಾವೆಲ್ಲರೂ ಕೂಡ ಈ ಸೀರಿಯಲ್ ಲೋಕ, ಈ ಬಣ್ಣದ ಲೋಕವನ್ನು ತೆಗೆದುಕೊಂಡಾಗ ಅನೇಕ ದಾಂಪತ್ಯಗಳು ಹೀಗೇ ಇರುತ್ತೆ. ಎಲ್ಲಿ ಒಂದಿಷ್ಟು ಗಾಸಿಪ್ಗಳು ಹರಿದಾಡುತ್ತೋ ಅದಾದ ನಂತರ ಒಂದೇ ತಿಂಗಳಲ್ಲಿ ಒಂದು ಶಾಕಿಂಗ್ ಸುದ್ದಿಯನ್ನು ಅವರೇ ಕೊಟ್ಬಿಟ್ಟಿರ್ತಾರೆ. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ, ತುಂಬ ಅನನ್ಯವಾಗಿದ್ದೀವಿ ಅಂತಿರ್ತಾರೆ. ಆದರೆ ಕೊನೆ ಕೊನೆಗೆ ಅವರೇ ಒಂದು ಈ ಥರದ ಅಚ್ಚರಿಯ ಸುದ್ದಿಯನ್ನು ಹೊರ ಹಾಕ್ಬಿಡ್ತಾರೆ. ಅಂದರೆ ನಾವು ಹೇಳೋ ಅರ್ಥದಲ್ಲಿ ಅವರಿಬ್ಬರ ಸಂಸಾರ ಚೆನ್ನಾಗಿರಬಾರ್ದು ಅಂತ ಅಲ್ಲ, ಆದರೆ ಈ ಬಣ್ಣದ ಲೋಕದಲ್ಲಿ ಇದು ಹೆಚ್ಚಾಗಿ ಕೇಳಿ ಬರ್ತಾ ಇದೆಯಲ್ಲ ಅಂತ. ನಾವು ಇತ್ತೀಚೆಗೆ ನೋಡಿದಾಗೆ ಅವಳು ಲೇಟಾಗಿ ಹೇಳ್ತಾಳೆ, ನಾನು ಬೇಗ ಹೇಳ್ತೀನಿ, ಅಥವಾ ಟೀ ಕಾಫಿ ವಿಷಯಗಳಿಗೆ ಮನಸ್ತಾಪಗಳು ಬಂದಿದ್ದು ಸಹಜವಾಗಿಯೇ ನೋಡಿರ್ತೀವಿ. ಅವರವರೇ ಬದುಕನ್ನು ಕಟ್ಕೊಳ್ಳುವ ಅಧಿಕಾರ, ಹಕ್ಕು ಅವರಿಗಿದ್ದಾಗ ಈ ರೀತಿಯಾದಂಥ ನಿರ್ಧಾರಗಳನ್ನು ಬೇಗ ತೆಗೆದುಕೊಂಡು ಬಿಡ್ತಾರೆ. ಆದರೆ ಈ ನಟಿಯ ಬಾಳಲ್ಲಿ ಯಾವುದೇ ರೀತಿಯಾಗಿ ಅದು ಆಗಬಾರ್ದು ಅಂತ ನಾವು ಕೂಡ ಭಾವಿಸ್ತೀವಿ. ಆದರೆ ಅವರ ಒಂದು ಚಾರ್ಮ್ ಇರ್ಬೋದು ಅಥವಾ ಅವ್ರ ಬ್ಯೂಟಿ ಇರ್ಬೋದು, ಅದೆಲ್ಲವೂ ಕೂಡ ಕುಗ್ಗು ಹೋಗಿರೋದು ಮಾತ್ರ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಎಸ್ಪೆಷಲಿ ಪರ್ಸ್ನಲಿ ಅವ್ರನ್ನ ನೋಡಿದಾಗ ನಿಮಗೂ ಕೂಡ ಹಾಗೇ ಇರುತ್ತೆ. ಕೃಷ್ಣಲೀಲಾ ಸಿನಿಮಾ ಬಂದಾಗ ಅವರಿದ್ದ ಲುಕ್ಕು, ಈಗ ಒಂದು ಮಗುವಾದ ನಂತರ ಅವರ ಲುಕ್ಕು ಬಹಳ ಬಹಳ ಅಜಗಜಾಂತರ ವ್ಯತ್ಯಾಸವಿದೆ. ಬಟ್ ಒಟ್ಟಾರೆಯಾಗಿ ಅವ್ರು ಸುಖವಾಗಿರಲಿ, ಆದರೆ ಯಾವುದೇ ರೀತಿಯಾದಂಥ ಶಾಕನ್ನು ಕೊಡದೇ ಇರಲಿ ಅನ್ನೋದಷ್ಟೇ ನಮ್ಮ ಅಭಿಪ್ರಾಯ ಕೂಡ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.